ಬಾದಾಮಿ ಚಾಲುಕ್ಯ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಚಾಲುಕ್ಯರ ನಡಿಗೆ ಸ್ಮಾರಕ ಕಡೆಗೆ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ ಕೋರಿದ ಅಧಿಕಾರಿಗಳು. ಇದು ಕೇವಲ ಒಂದು ಕಾರ್ಯಕ್ರಮದ ಅ, ಸುದ್ದಿಯಲ್ಲ, ಇದು ಬಾದಾಮಿಯ ಐತಿಹಾಸಿಕ ಚಾಲುಕ್ಯರ ವೈಭವ ಮತ್ತು ನಮ್ಮ ಪತ್ರಿಕೆಯ ರೀಟೇಕ್ ನಮ್ಮ ಪ್ರಕೃತಿಯ ರಕ್ಷಣೆಯ ಸಂದೇಶ. ಇತಿಹಾಸ ಮತ್ತು ಪರಂಪರೆ. ಬಾದಾಮಿ ಎಂದರೆ ಗುಹಾಂತರ ದೇವಾಲಯಗಳು, ಅಗಸ್ತ್ಯ ತೀರ್ಥ, ಚಾಲುಕ್ಯರ ಅದ್ಭುತ ಶಿಲ್ಪಕಲೆ. ಈ ಎಲ್ಲ ಐತಿಹಾಸಿಕ ಮೌಲ್ಯಗಳನ್ನು ಜನರಿಗೆ ಪರಿಚಯಿಸಲು ಚಾಲುಕ್ಯ ಉತ್ಸವ ಎರಡು ಸಾವಿರದ ಇಪ್ಪತ್ತಾರನ್ನ ಬಾದಾಮಿಯಲ್ಲಿ ಅದ್ದೂರಿಯಾಗಿ ಆಯೋಜಿಸಲಾಗಿದೆ. ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು, ಸಮಯ ಬೆಳಗ್ಗೆ ಏಳು ಗಂಟೆಗೆ, ಸ್ಥಳ ಬಾದಾಮಿ ಸರ್ಕಾರಿ ಪ್ರೌಢಶಾಲೆಯಿಂದ ಮೇನಾ ಬಸದಿಯವರೆಗೂ. ನಮ್ಮ ಪ್ರಕೃತಿಯನ್ನ ಉಳಿಸಬೇಕು, ಐತಿಹಾಸಿಕ ಸ್ಥಳಗಳನ್ನು ಸಂರಕ್ಷಿಸಬೇಕು, ಮುಂದಿನ ತಲೆಮಾರಿಗೆ ಹೊಣೆಗಾರರಾಗಬೇಕು. ಮಕ್ಕಳು, ಯುವಕರು, ಹಿರಿಯರು ಎಲ್ಲರೂ ಒಂದಾಗಿ ನಡೆಯುವ ಈ ಉತ್ಸವ ಪರಿಸರ ಸಂರಕ್ಷಣೆಯ ಪ್ರತೀಕವಾಗಲಿದೆ. ಆಯೋಜನೆ ಮತ್ತು ಸಹಕಾರ. ಈ ಮಹತ್ವದ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕ ಬಾದಾಮಿ ಮತ್ತು ಭಾರತೀಯ ವೈದ್ಯಕೀಯ ಸಂಘ ತಾಲೂಕು ಘಟಕ ಬಾದಾಮಿ ಇವರ ಸಂಯುಕ್ತಾಶ್ರಯವಾಗಿ ಆಯೋಜಿಸಿದ್ದಾರೆ. ವರದಿಗಾರ ಕೆಎಚ್ ಶಾಂತಗಿರಿ, Kanaka Tv, Bagalkot. ಇದು ಕೇವಲ ಉತ್ಸವವಲ್ಲ, ನಮ್ಮೂರಿನ ಗೌರವ, ನಮ್ಮ ಇತಿಹಾಸದ ಜವಾಬ್ದಾರಿ, ನಮ್ಮ ಪ್ರಕೃತಿಯ ಭವಿಷ್ಯ. ನಿಮ್ಮ ಕುಟುಂಬದವರೊಂದಿಗೆ, ನಿಮ್ಮ ಮಕ್ಕಳೊಂದಿಗೆ ಚಾಲುಕ್ಯ ಉತ್ಸವ ಎರಡು ಸಾವಿರದ ಇಪ್ಪತ್ತಾರಕ್ಕೆ ತಪ್ಪದೆ ಬನ್ನಿ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಬಾದಾಮಿ ಉಳಿದರೆ ಇತಿಹಾಸ ಉಳಿಯುತ್ತದೆ. ಜೈ ಬಾದಾಮಿ.
ಸರ್ವರಿಗೂ ನಮಸ್ಕಾರಗಳು. ಇದೇ ತಿಂಗಳು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ನಡೆಯಲಿರುವ ಚಾಲುಕ್ಯ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರಂದು ಅದರ ಪೂರ್ವಭಾವಿಯಾಗಿ ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಿಗ್ಗೆ ಏಳು ಗಂಟೆಗೆ ಚಾಲುಕ್ಯ ನಡಿಗೆ ಗುಹಾಂತರ ಕಡೆಗೆ ಎಂಬ ವಿನೂತನವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಬಾದಾಮಿ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಎಲ್ಲ ತಾಲೂಕುಗಳಿಂದ, ಜಿಲ್ಲೆಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ ಅದ್ಭುತವಾಗಿರ್ತಕ್ಕಂಥ ಒಂದು ಮೆರುಗನ್ನ ತರಬೇಕಾಗಿ ತಮ್ಮನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಮಾನ್ಯ ತಹಸೀಲ್ದಾರ್ ಸಾಹೇಬರು.
ಈ ಚಾಲುಕ್ಯ ನಡಿಗೆ ಸ್ಮಾ- ಸ್ಮಾರಕ ಕಡೆಗೆ ಈ ವಿನೂತನ ಕಾರ್ಯಕ್ರಮದಲ್ಲಿ ಎಲ್ಲರೂ ತಪ್ಪದೆ ಆ, ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.
ಇದೇ ತಿಂಗಳ ಹದಿನೆಂಟು ಹದಿನೇಳನೇ ತಾರೀಕಿನಂದು ಬೆಳಿಗ್ಗೆ ಏಳು ಗಂಟೆಗೆ ಚಾಲುಕ್ಯ ನಡಿಗೆ ಸ್ಮಾರಕದ ಕಡೆಗೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. Badami ತಾಲೂಕಿನ ಎಲ್ಲ ಜನರು ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಏಳು ಗಂಟೆಗೆ ಚಾಲುಕ್ಯ ನಡಿಗೆ ಸ್ಮಾರಕದ ಕಡೆಗೆ ಎಂಬ ವಿನೂತನ ಕಾರ್ಯಕ್ರಮವನ್ನ ಬಾದಾಮಿಯಲ್ಲಿ ಹಮ್ಮಿಕೊಂಡಿದ್ದು, ಹಾಗಾಗಿ ಬಾದಾಮಿ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರು ಹಾಗೂ ಎಲ್ಲ ಸಾರ್ವಜನಿಕರು ಸರಿ ವಿನೂತನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು.
Badami ತಾಲೂಕಿನ ಚಾಲುಕ್ಯ ಉತ್ಸವದ ದಿನಾಂಕ ಹದಿನೆಂಟರಂದು ನಡೆಯುವಂತಹ ಆ, ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಶಿಕ್ಷಕ ಬಾಂಧವರು ಮತ್ತು ಮಕ್ಕಳು ಹಾಗೂ ಜನಪ್ರತಿನಿಧಿಗಳು ಮತ್ತು ಎಲ್ಲ ನೌಕರಸ್ಥ ಬಾಂಧವರು ಭಾಗವಹಿಸಬೇಕಂತ ನಮ್ಮಲ್ಲಿ ನಾನು ಕಳಕಳಿ ವಿನಂತಿಯನ್ನು ಕೇಳಿಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಬಾದಾಮಿ ತಾಲೂಕಿನ ಎಲ್ಲ ಸಾರ್ವಜನಿಕರು ಹಾಗೂ ಎಲ್ಲ ನೌಕರ ಬಾಂಧವರಿಗೂ ಕೇಳಿಕೊಳ್ಳುವುದೇನೆಂದ್ರೆ, ಚಾಲುಕ್ಯ ಉತ್ಸವದ ನಿಮಿತ್ತವಾಗಿ ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ಚಾಲುಕ್ಯ ನಡಿಗೆ ಸ್ಮಾರಕದ ಕಡೆಗೆ ಅಂತ ಹಮ್ಮಿಕೊಂಡಿದ್ದು, ಈ ಚಾಲುಕ್ಯ ಉತ್ಸವಕ್ಕೆ ಮೆರಗನ್ನು ತರಬೇಕಂತ ಎಲ್ಲರೂ ಪಾಲ್ಗೊಂಡು ಅದಕ್ಕೆ ಮೆರಗು ತರ್ತೀರಂತ ಹೇಳ್ತಾ, ಎಲ್ಲರೂ ನಮ್ಮ ಇಲಾಖೆಯಲ್ಲಿ ಅಥವಾ ಇತರೆ ಇಲಾಖೆ ಎಲ್ಲ ನೌಕರರಿಗೂ ಇದಕ್ಕೆ ಆಹ್ವಾನಿಸಲಾಗಿದೆ ಅಂತ ಹೇಳ್ತಾ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕು ಮೂರು ದಿನಗಳವರೆಗೆ ಚಾಲುಕ್ಯ ಉತ್ಸವ ಬಾದಾಮಿಯಲ್ಲಿ ಪಟ್ಟದಕಲ್ಲು ಐಹೊಳೆಯಲ್ಲಿ ಜರುಗುತ್ತಿತ್ತು. ಇದರ ಪೂರ್ವಭಾವಿಯಾಗಿ ಬಾದಾಮಿ ನಗರದಲ್ಲಿ ಹದಿನೆಂಟನೇ ತಾರೀಕು ಮುಂಜಾನೆ ಏಳು ಗಂಟೆಗೆ ಚಾಲುಕ್ಯ ನಡಿಗೆ ಸ್ಮಾರಕದ ಕಡೆಗೆ ಎನ್ನುವಂತಹ ಒಂದು ವಿನೂತನವಾದಂತಹ ನಡಿಗೆ ಕಾರ್ಯಕ್ರಮ, ಐತಿಹಾಸಿಕ ವಿಸ್ಮಯ ಕಾರ್ಯಕ್ರಮ ಜರುಗುತ್ತಿತ್ತು. ಸಮಸ್ತ ಇಲಾಖೆ, ಎಲ್ಲ ಇಲಾಖೆಗಳ ನೌಕರ ಬಾಂಧವರು ಮತ್ತು ಬಾದಾಮಿ ನಗರದ ಸಂಘ ಸಂಸ್ಥೆಗಳು, ಮಹಾವಿದ್ಯಾಲಯಗಳ ವಿದ್ಯಾರ್ಥಿಗಳು, ಸಾರ್ವಜನಿಕರು ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಡಿಗೆಯಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಯಶಸ್ವಿಯನ್ನು ಗೊಳಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಕೈ ಜೋಡಿಸಿದ್ದು ಒಂದು ಹೆಮ್ಮೆಯ ಸಂಗತಿಯಾಗಿದೆ. ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.